ಸಾರ್ವಜನಿಕರಿಗೆ ಸ್ಪಂದಿಸುತ್ತಿರುವ ಅಧಿಕಾರಿಗಳಿಗೆ, ಸಾರ್ವಜನಿಕರ ಸ್ಪಂದಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬೇಜವಾಬ್ದಾರಿ ಕಂದಾಯ ಅಧಿಕಾರಿಗಳಿಗೆ,
ಹೇಳಿ ಧಿಕ್ಕಾರ,
ಬೇಜವಾಬ್ದಾರಿ ನಗರಸಭೆ ಕಂದಾಯ ಅಧಿಕಾರಿಗಳಿಗೆ.
ಹೇಳಿ ಧಿಕ್ಕಾರ. ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ, ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಜವಾಬ್ದಾರಿ ಕಂದಾಯ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಕಂದಾಯ ಅಧಿಕಾರಿಗಳಿಗೆ
ನ್ಯಾಯ ಬೇಕು. ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ.
ಬೇಕು.
ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ, ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ.
ಹಾ.
ಕೋಲಾರ ನಗರಸಭೆಯಲ್ಲಿ ಬಹಳಷ್ಟು ಕುಂದುಕೊರತೆಗಳು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ನಿಜವಾಗ್ಲೂ ಕೂಡ ಬಹಳಷ್ಟು ಇವತ್ತು ರೆವಿನ್ಯೂ ಖಾತೆ ಸೆಕ್ಷನ್ ಇರ್ಬೋದು, ಹೆಲ್ತ್ ಸೆಕ್ಷನ್ ಇರ್ಬೋದು, ಪ್ರತಿಯೊಂದೂ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಸರ್ಕಾರ ನಮ್ಮದೇ ಇದ್ದು ಈಗ ನಗರಸಭೆಯಲ್ಲಿ ಕಮಿಷನರು KMS ಅಧಿಕಾರಿ ಇಲ್ಲ, ಇನ್ಚಾರ್ಜ್ ಬಂದಿದ್ದಾರೆ. ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಪಾಪ ಏನಾಗಿದೆಯೋ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವ್ರನ್ನ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳನ್ನ ಮತ್ತು MLCಗಳನ್ನ ಮಾತಾಡಿ ನಾನು ಅವ್ರ ಗಮನಕ್ಕೆ ತರ್ತೀನಿ. ಆಮೇಲೆ ಮುಂದಿನ ದಿನಗಳಲ್ಲಿ ಈ ಯಾವ ಅಧಿಕಾರಿಗಳನ್ನ, ಒಳ್ಳೆ ಅಧಿಕಾರಿಗಳನ್ನ ತಂದು ಇಲ್ಲಿ ಫುಲ್ ಮಾಡ್ಬೇಕು ನಗರಸಭೆಯಲ್ಲಿ. ಇವತ್ತು ಈ ಭಾಗದಲ್ಲಿ ಇಂಜಿನಿಯರ್ ಇರ್ಬೋದು, AW ಇರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ಗಳಿರ್ಬೋದು, ಬಹಳಷ್ಟು ಕಮ್ಮಿ ಇದೆ, ಯಾರೂ ಇಲ್ಲ ಇಲ್ಲಿ ಕೆಲಸ ಮಾಡೋರು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು MLCಗಳು ದಯವಿಟ್ಟು ಈ ಭಾಗಕ್ಕೆ ಒಳ್ಳೆ ಅಧಿಕಾರಿಗಳನ್ನ ತುಂಬಿಕೊಡ್ಬೇಕು. ಯಾಕಂದ್ರೆ ಇದು ಸುಮಾರು 2.5 ನಗರದಲ್ಲಿ ಸುಮಾರು 1.5 ಲಕ್ಷ ಜನಸಂಖ್ಯೆ ಇರುವಂತ ಕ್ಷೇತ್ರ ಇದು ಕೋಲಾರ ನಗರ. ಇವತ್ತು ನಿಜವಾಗ್ಲೂ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಇದೆ. ಇವತ್ತು ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಮ್ಮ ಸರ್ಕಾರ ದಯವಿಟ್ಟು ಅಧಿಕಾರಿಗಳನ್ನ ಹಾಕೊಡ್ಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸಮಸ್ಯೆ ಇದೆ, ಅಧಿಕಾರಿಗಳು ಬಂದ್ರೆ ಸಮಸ್ಯೆ ಇರಲ್ಲ, ಅಧಿಕಾರಿಗಳು ಇರೋದಕ್ಕೆ ಇಲ್ದಿದ್ದಕ್ಕೆ ಸಮಸ್ಯೆ ಆಗ್ತಾ ಇರೋದು ಇದು.
ನಿಮ್ಮದೇ ಸರ್ಕಾರ, ಶಾಸಕರು ನಿಮ್ಮ
ಇದೇ ಸರ್ಕಾರ ಕೆಲವು ಸಂದರ್ಭಗಳಲ್ಲಿ ತಪ್ಪು ಒಪ್ಪುಗಳಾಗ್ತಿದೆ. ಅದನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದನ್ನು ಬಗೆಹರಿಸ್ತೀನಿ.
ಶಾಸಕರ ಹತ್ರ ಏನಾದರೂ?
ಶಾಸಕರು ಎಲ್ಲಿದ್ದಾರೋ ಗೊತ್ತಿಲ್ಲ ನನಗೆ. MLC Nazeer Ahmed ಅವರು ಏನಾದ್ರು ಹೇಳಿದ್ರೆ ಸ್ವಲ್ಪ ಇಲ್ಲಿ ಈ ಭಾಗದಲ್ಲಿ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನೇ ನಾವು ಮಾಡ್ಕೊಳ್ಬೇಕು ಅಂತ ಇದ್ದೀರಿ ನಾಯಕನಾಗಿ.
ಶಾಸಕರು ಹಾಗಾದ್ರೆ
ನಮ್ಗೆ ಅವ್ರ ಬಗ್ಗೆ, ನಮಗೂ ಅವ್ರಿಗೆ ಅಷ್ಟು ಲಿಂಕ್ ಇಲ್ಲ,
ಕಾಂಗ್ರೆಸ್ ಎಲ್ಲ ಒಡಕಿದ್ಯಾ?
ಒಡಕು ಗಿಡಕಿಲ್ಲ, ನಾವೆಲ್ಲ ಕಾಂಗ್ರೆಸ್ ಎಲ್ಲ ಒಂದೇ. ಜನಸಾಮಾನ್ಯರು ಕೆಲಸ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂತೀರಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ.
ಅಂದರೆ ಶಾಸಕರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ವಾ ಅಂತ.
ಅವ್ರು ಎಲ್ಲಿ ಸಿಗೋದೇ ಇಲ್ಲ ಪಾಪ, ಸಿಕ್ಕಿದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ಳೇನೆ, ಎಲ್ಲಿ ಸಿಗ್ತಾರೆ ಅವರು? ಊರಲ್ಲಿದ್ರೆ ಕೇಳ್ತೀರಿ. ನಜೀರ್ ಅಹಮದ್ ಅವ್ರು ಬರ್ತಾರೆ ಪಾಪ, ಸಾರ್ವಜನಿಕರು ಕಷ್ಟ ಸುಖನ ಆಲಿಸ್ತಾರೆ.